ಈ ಕಥೆಯ ಹೆಸರು ಈರಣ್ಣನ ದುರಾಸೆ. ಒಂದು ಊರಿನಲ್ಲಿ ಈರಣ್ಣನೆಂಬ ಒಬ್ಬ ವ್ಯಕ್ತಿ ಇದ್ದ. ಅವನು ಮಹಾಜಿಪುಣನೆಂದು ಹೆಸರುವಾಸಿಯಾಗಿದ್ದ. ಯಾವುದೇ ಸಾಮಾನು ತರಲಿಕ್ಕೆ ಪೇಟೆಗೆ ಹೋದರೆ ಚೌಕಾಸಿ ಮಾಡದೆ ಕೊಳ್ತಾ ಇರಲಿಲ್ಲ. ಒಮ್ಮೆ ಅವನ ತಾಯಿ 2 ರೂಪಾಯಿ ಕೊಟ್ಟು ತೆಂಗಿನಕಾಯಿ ತೆಗೆದುಕೊಂಡು ಬಾ ಅಂತ ಹೇಳಿದಳು. ಈರಣ್ಣ ಅಲ್ಲೇ ಪಕ್ಕದಲ್ಲಿದ್ದ ಒಂದು ಅಂಗಡಿಗೆ ಹೋಗಿ ತೆಂಗಿನಕಾಯಿ ಹೇಗಪ್ಪ ಅಂತ ಕೇಳಿದ. ಅದಕ್ಕೆ ಅಂಗಡಿಯವನು ಹೇಳ್ದ, 2 ರೂಪಾಯಿಗೆ ಒಂದು ಸ್ವಾಮಿ. ಏನು 2 ರೂಪಾಯಿಯ? 2 ರೂಪಾಯಿ ಹೆಚ್ಚಾಯಿತು, 1 ರೂಪಾಯಿ ಮಾಡಿಕೊಂಡು ಕೊಡು ಎಂದ ಈರಣ್ಣ. ಆಗಲ್ಲ ರೀ, ನಾವು ಪೇಟೆಯಿಂದ ತಂದು ಮಾರುತ್ತೇವೆ, ನಾವು ಕೊಳ್ಳುವ ಬೆಲೆಯೇ 1.25 ರೂಪಾಯಿ ಎಂದ ಅಂಗಡಿಯವ. ಅದಕ್ಕೆ ಈರಣ್ಣ ಹೇಳ್ದ, ಅಂದರೆ ಪೇಟೆಯಲ್ಲಿ 1.25 ರೂಪಾಯಿಗೆ ಒಂದು ತೆಂಗಿನಕಾಯಿ ಸಿಗುತ್ತದೆಯೇ ಅಂತ. ಅದಕ್ಕೆ ಅಂಗಡಿಯವ, ಇನ್ನೂ ಕಡಿಮೆ ಬೆಲೆಗೆ ಸಿಕ್ಕರೂ ಸಿಗಬಹುದು ಎಂದ. ಅದಕ್ಕೆ ಈರಣ್ಣ ಯೋಚನೆ ಮಾಡಿ ಪೇಟೆಗೆ ಹೋಗಿ ಏಕೆ ತರಬಾರದು ಎಂದುಕೊಂಡ. ಈರಣ್ಣ ಪೇಟೆಯ ದಾರಿ ಹಿಡಿದೇ ಬಿಟ್ಟ. ಪೇಟೆಯಲ್ಲಿ ಒಂದು ದೊಡ್ಡ ಅಂಗಡಿಯ ಮುಂದೆ ನಿಂತು ತೆಂಗಿನಕಾಯಿ ಹೇಗೆ ಎಂದಾಗ ಆ ಅಂಗಡಿಯವನು 1 ರೂಪಾಯಿಗೆ ಒಂದು ಎಂದ. ಅದಕ್ಕೆ ಮತ್ತೆ ಈರಣ್ಣ ಬಾಲ ಬಿಚ್ಚಿದ. 1 ರೂಪಾಯಿ ತುಂಬ ಹೆಚ್ಚಾಯಿತು, ಎಂಟಾಣೆಗೊಂದು ಕೊಡೋದಿಲ್ಲವೇ ಎಂದ. ಇಲ್ಲ ರೀ, ತೆಂಗಿನ ತೋಟದ ಮಾಲೀಕರಿಂದಲೇ ನಾವು ಎಂಟಾಣೆಗೆ ಕೊಳ್ಳುತ್ತೇವೆ, ನೀವು ತೋಟಕ್ಕೆ ಹೋದರೆ ಎಂಟಾಣೆಗೊಂದು ಕಾಯಿ ಸಿಕ್ಕರೂ ಸಿಗಬಹುದು ಎಂದ. ಈರಣ್ಣ ಬಹಳ ಬುದ್ಧಿ ಉಪಯೋಗಿಸಿ ತೆಂಗಿನ ತೋಟದತ್ತ ನಡೆದೇ ಬಿಟ್ಟ. ತೆಂಗಿನಕಾಯಿಯ ರಾಶಿಯ ಮುಂದೆ ನಿಂತಿದ್ದ ತೋಟದ ಮಾಲೀಕ ಈರಣ್ಣನನ್ನು ತೋಟಕ್ಕೆ ಸ್ವಾಗತಿಸಿದ. ತೆಂಗಿನಕಾಯಿ ಹೇಗೆ ಕೊಡುತ್ತೀರಾ ಎಂದ ಈರಣ್ಣ. ಅದಕ್ಕೆ ಯಜಮಾನ ಎಂಟಾಣೆಗೊಂದು ಎಂದ. ತುಂಬ ಹೆಚ್ಚಾಯಿತು, ನಾಲ್ಕಾಣೆಗೊಂದು ಕೊಡಿ ಎಂದ ಈರಣ್ಣ. ಮರದಿಂದ ಕಾಯಿ ಕೀಳುವ ಆಳಿಗೆ ನಾವು ಪ್ರತಿ ಕಾಯಿಗೆ ನಾಲ್ಕಾಣೆ ಕೊಡುತ್ತೇವೆ, ಬೇಕಾದರೆ ನೀವೇ ಮರ ಹತ್ತಿ ಕಾಯಿ ಕಿತ್ತುಕೊಳ್ಳಿ, ಆಗ ನಾಲ್ಕಾಣೆಯನ್ನೇ ಕೊಡಿ ಎಂದ ಯಜಮಾನ. ಈರಣ್ಣನಿಗೆ ಬಹಳ ಖುಷಿಯಾಯಿತು. ನಾಲ್ಕಾಣೆ ಉಳಿಯುತ್ತದೆ, ನಾಲ್ಕಾಣೆಗೊಂದು ತೆಂಗಿನಕಾಯಿ ಸಿಗುತ್ತದೆ ಅಂತ ಯೋಚನೆ ಮಾಡಿ ಮರ ಹತ್ತಿದರೆ ನಾಲ್ಕಾಣೆ ಉಳಿಯುತ್ತದೆಂದು ಯೋಚಿಸಿದ ಈರಣ್ಣ ಬಾವಿಯ ಕಡೆ ವಾಲಿ ನಿಂತಿದ್ದ ದೊಡ್ಡ ಮರವನ್ನು ಸರಸರ ಸರ ಸರ ಸರನೆ ಏರಿ ಒಂದು ಕಾಯಿ ಹರಿದು ಕೆಳಗೆ ಹಾಕಿದ. ಇನ್ನೇನು ಇಳಿಯಬೇಕೆನ್ನುವಷ್ಟರಲ್ಲಿ ಕಾಲು ಜಾರಿತು. ಆದರೆ ಕೈಯಿಂದ ತೆಂಗಿನ ಗರಿಯನ್ನು ಹಿಡಿದಿದ್ದರಿಂದ ಅದನ್ನು ಹಿಡಿದು ಜೋತು ಬಿದ್ದ. ಅಯ್ಯೋ ಕಾಪಾಡಿ ಕಾಪಾಡಿ ಎಂದು ಜೋರಾಗಿ ಕೂಗಿಕೊಂಡ. ಅಷ್ಟರಲ್ಲಿ ಇಬ್ಬರು ಒಂಟೆ ಸವಾರರು ನೀರಿಗಾಗಿ ತೋಟಕ್ಕೆ ಬಂದರು. ತನ್ನ ಪ್ರಾಣ ಉಳಿಸಬೇಕೆಂದು ಈರಣ್ಣ ಅವರಲ್ಲಿ ವಿನಂತಿಸಿಕೊಂಡ. ನನ್ನನ್ನು ಕೆಳಗೆ ಇಳಿಸಿದರೆ ನಿಮಗೆ 2 ರೂಪಾಯಿ ಕೊಡುತ್ತೇನೆ ಎಂದು ಹೇಳಿದ ಈರಣ್ಣ. ಅದನ್ನು ಕೇಳಿದ ಮೊದಲನೆಯ ಒಂಟೆ ಸವಾರ ತನ್ನ ಒಂಟೆಯನ್ನು ತಂದು ಕೆಳಗೆ ನಿಲ್ಲಿಸಿದ. ಅದರ ಮೇಲೆ ನಿಂತು ಈರಣ್ಣನ ಕಾಲು ಹಿಡಿದು ಇಳಿಸಿಕೊಳ್ಳುವಷ್ಟರಲ್ಲಿ ಒಂಟೆ ಮುಂದೆ ಹೋಗಿಬಿಟ್ಟಿತು. ಆಗ ಒಂಟೆ ಸವಾರನು ಈರಣ್ಣನ ಕಾಲು ಹಿಡಿದು ಜೋತು ಬಿದ್ದ.
ಆಗ ಒಂಟೆ ಸವಾರ ಹೇಳಿದ, ಮಹಾಶಯ, ನೀನು ಕೈ ಬಿಟ್ಟರೆ ನಾವಿಬ್ಬರೂ ಕೆಳಗೆ ಬಿದ್ದು ಸಾಯುತ್ತೇವೆ. ನಿನಗೆ 4 ರೂಪಾಯಿ ಕೊಡುತ್ತೇನೆ, ದಯಮಾಡಿ ಕೈ ಬಿಡಬೇಡ ಎಂದು ಈರಣ್ಣನನ್ನು ವಿನಂತಿಸಿಕೊಂಡ. ಎರಡನೆಯ ಒಂಟೆಯವ ಮೇಲಿದ್ದ ಅವರನ್ನು ಇಳಿಸಬೇಕೆಂದು ಒಂಟೆಯನ್ನು ತಂದು ಅಲ್ಲಿ ನಿಲ್ಲಿಸಿದ. ತನ್ನ ಸಂಗಡಿಗನ ಕಾಲು ಹಿಡಿದು ಇಳಿಸಿಕೊಳ್ಳುವಷ್ಟರಲ್ಲಿ ಈ ಒಂಟೆಯು ಸಹ ಮುಂದಕ್ಕೆ ಹೋಗಿಬಿಟ್ಟಿತು. ಅವನು ಮೊದಲನೆಯವನಂತೆಯೇ ಜೋತು ಬಿದ್ದ. ಅವನು, ಗೆಳೆಯ, ನೀನು ಕೈ ಬಿಟ್ಟರೆ ನಾವಿಬ್ಬರೂ ಸಾಯುತ್ತೇವೆ, ನಿನಗೆ 8 ರೂಪಾಯಿ ಕೊಡುತ್ತೇನೆ, ದಯಮಾಡಿ ಕೈ ಬಿಡಬೇಡ ಎಂದು ತನ್ನ ಸಂಗಡಿಗನನ್ನು ವಿನಂತಿಸಿದ. ಈ ಮಾತು ಕೇಳಿದ ಈರಣ್ಣನಿಗೆ ಬಹಳ ಸಿಟ್ಟು ಬಂದಿತು. ಏನೋ, ಅವನಿಗೆ 8 ರೂಪಾಯಿ, ನನಗೆ 4 ರೂಪಾಯಿಯ ಅಂತ ಯೋಚನೆ ಮಾಡಿ ತನ್ನ ದುರಾಸೆಯ ಬುದ್ಧಿಯನ್ನು ಪ್ರದರ್ಶಿಸುತ್ತಾ ಹೀಗೆ ಹೇಳಿದ. ಅವನಿಗೆ 8 ರೂಪಾಯಿ ಏಕೆ ಕೊಡುತ್ತೀಯಾ? ನಿಮ್ಮಿಬ್ಬರ ಭಾರವನ್ನು ನಾನು ಹಿಡಿದಿದ್ದೇನೆ, ನಾನು ಕೈ ಬಿಟ್ಟರೆ ನೀವಿಬ್ಬರೂ ಸಾಯುತ್ತೀರಿ ಎಂದು ಜೋರು ಮಾಡಿದ. ಅದಕ್ಕೆ ಮಧ್ಯದಲ್ಲಿ ಜೋತು ಬಿದ್ದಿದ್ದವ, ಹಾಗಲ್ಲಪ್ಪ, ನನ್ನ 4 ರೂಪಾಯಿಯೂ ನಿನಗೆ ಕೊಡುತ್ತೇನೆ, ಅವನ 8 ರೂಪಾಯಿಯೂ ನಿನಗೇ ಕೊಡುತ್ತೇನೆ, ದಯಮಾಡಿ ನಮ್ಮ ಜೀವ ಉಳಿಸು ಎಂದು ಅಂಗಾಲಾಚಿದ. ಬಹಳ ಖುಷಿಯಿಂದ ಈರಣ್ಣ ನಾಲ್ಕಾಣೆ ಉಳಿಸಲಿಕ್ಕೆ ಮರವೇರಿದ ತನಗೆ 12 ರೂಪಾಯಿ ಲಾಭವಾದದಕ್ಕೆ ಈರಣ್ಣ ಬಹಳ ಖುಷಿಯಿಂದ ಉಬ್ಬಿ ಹೋದ. ಹಾಗೆ ಬಾ ದಾರಿಗೆ ಎಂದು ಖುಷಿಯಲ್ಲಿ ಎರಡೂ ಕೈಯಿಂದ ಚಪ್ಪಾಳೆ ತಟ್ಟಿದ. ಚಪ್ಪಾಳೆ ತಟ್ಟುತ್ತಿದ್ದಂತೆಯೇ ಮೂವರು ಹಾಳು ಬಾವಿಯಲ್ಲಿ ಬಿದ್ದರು. ಈ ಕಥೆಯ ನೀತಿ ಏನಪ್ಪ ಅಂದರೆ, ದುರಾಸೆಯೇ ಜೀವಕ್ಕೆ ಅಪಾಯ. ನಮ್ಮಲ್ಲಿ ಎಷ್ಟು ಇರುತ್ತದೋ ಅಷ್ಟರಿಂದ ಸುಖವಾಗಿ ಆನಂದದಿಂದ ಜೀವನವನ್ನು ಸಾಗಿಸಬೇಕು. ಅತಿ ಆಸೆ ಗತಿ ಕೇಡು ಎಂದು ಸಹ ಹೇಳುತ್ತಾರೆ. ಈ ಕಥೆಯು ನಿಮಗೆ ಇಷ್ಟವಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನಿತರ ಕಥೆಗಳನ್ನು ಅಪ್ಲೋಡ್ ಮಾಡುವೆ. ಧನ್ಯವಾದಗಳು.